ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ವಿಶೇಷವಾದ ಅಡುಗೆಯನ್ನು, ತುಂಬ ರುಚಿಕರವಾದಂತಹ ಅಪರೂಪದ ಒಂದು 6 ತಿಂಗಳಿಟ್ಟರೂ ಕೆಡದೇ ಇರುವಂತಹ ನಾನು ಒಂದು ತಿಂಡಿಯನ್ನು ಮಾಡೋದು ತೋರ್ಸೋಕ್ಕೆ ಬಂದಿದ್ದೀನಿ. ಒಂದು ಏನಪ್ಪ ಅದಂದರೆ ಟೊಮೆಟೊ ತೊಕ್ಕು. ಈ ಟೊಮೆಟೊ ಕಡಿಮೆ ಇರುವಂಥ ರೇಟು ಸಮಯದ ಈಗ ಒಂದು 10 ರೂಪಾಯಿ ಕೆಜಿ ಆ ಥರ ಆಗಿದೆ. ಇಂಥ ಸಮಯದಲ್ಲಿ ನಾವು ಇದನ್ನು ಮಾಡಿಕೊಂಡು ಶೇಖರಣೆ ಮಾಡಿಟ್ಕೊಂಡ್ರೆ 6 ತಿಂಗಳವರೆಗೂ ನಾವು ಟೊಮೊಟೊ ರೇಟ್ ಜಾಸ್ತಿ ಆದಾಗಲೂ ಇದನ್ನು ಉಪಯೋಗಿಸ್ಕೋಬೋದು. ಅದು ಹೇಗೆ ಅಂತ ಮಾಡೋದನ್ನು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕೆ ನಾನಿವಾಗ ನೋಡಿ 1 kg ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ಒಂಚೂರು ನೀರಿಲ್ಲದ ಹಾಗೆ ಆರಕ್ಕೆ ಬಿಟ್ಟು ಒರೆಸ್ಕೊಂಡಿದ್ದೀನಿ, ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಹೇಗೆ ಮಾಡೋದು ಅಂತ ಕ್ರಮವನ್ನು ನೋಡೋಣ. ನೋಡಿ, ಈ ಟೊಮೊಟೊದು ಎಲ್ಲ ಮೇಲ್ಗಡೆ ತೊಟ್ಟಿನ ಭಾಗನ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಟೊಮೆಟೊದು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಿದ್ದೀರಾ. ಈಗ ನಾವು ಇದನ್ನು 4 ಭಾಗಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಇದರಲ್ಲಿ 4 ಭಾಗ ಮಾಡ್ಕೊಳ್ಳೋಣ ಹೀಗೆ. ನೋಡಿ, ಈ ಥರ ಹಿಂಗೆ ಮಾಡ್ಕೊಳ್ಳೋಣ. ಎಲ್ಲ ಟೊಮೆಟೊನೂ ಈ ಥರ ಹೆಚ್ಕೊಳ್ಳೋಣ. ಈ ಥರ ಹೆಚ್ಕೊಳ್ಳೋದ್ರಿಂದ ನಮಗೆ ಟೊಮೊಟೊನೂ ಬೇಗ ಬೇಯುತ್ತೆ, ಆಮೇಲೆ ಸಿಪ್ಪೆ ಕೂಡ ಬೇಗ ಬಿಡುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಸೋಕಿಸೋ ಹಾಗೆ ಇಲ್ಲ, ಹಾಗೆ ಮಾಡಬೇಕು. ಹಾಗಾಗಿ ನಾನು ಟೊಮೆಟೊನ ತೊಳೆದು ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡಿರೋದು. ಇದು 6 ತಿಂಗಳ ತನಕ ಕೆಡಬಾರ್ದು ಅಂದರೆ ನೀವು ನೀರನ್ನು ಸೋಕಿಸ್ಬಾರ್ದು. ಇವಾಗ ನಾನು ಇದು ಟೊಮೊಟೊನ 4 ಭಾಗ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲನೂ ಈ ಥರ ಮಾಡಿಕೊಂಡು ನಾವು ಇದನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಳ್ಳೋಣ. ಈ ಕುಕ್ಕರಲ್ಲಿ ಇದನ್ನು ಹಾಕ್ಕೊಂಡು ನಾವು ಇದನ್ನು ಕೂಡ ಅಷ್ಟೇ ನೀರಿಲ್ದಂಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಇದಕ್ಕೆ ಯಾವುದೇ ಕಾರಣದಿಂದನೂ ನೀರು ಹಾಕಬಾರ್ದು. ನೋಡಿ, ಇದಕ್ಕೆ ನಾನು ಇಷ್ಟು 1 kg ಆಗುವಷ್ಟು ಟೊಮೊಟೊ ಹಾಕ್ಕೊಂಡೆ. ಮತ್ತು ಈಗ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಇದು ಇದರಲ್ಲೇ ನೀರಿರುತ್ತೆ. ಸೊ ಇದು ಹುಣಸೆ, ಇದು ಜಾಮೂನ್ ಟೊಮೆಟೊ ಆದ್ದರಿಂದ ತುಂಬ ಹುಳಿ ಇರಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಬೇಕಾಗುತ್ತೆ. ಅದಕ್ಕೆ ಇಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಕುಕ್ಕರಲ್ಲಿ 3 ಸೀಟಿ ಕೂಗಿಸ್ಕೊಂಡ್ಬಿಡೋಣ. ಇದು ನೀರೇ ಹಾಕಬಾರ್ದು, ಹಾಗೆ ಬೇಯಿಸ್ಕೊಳ್ಳೋಣ.
ನೋಡಿ, ಇವಾಗ 3 ವಿಷಲ್ ಕೂಗಿಸಿದ್ದೆ. ಅದನ್ನು ಕೂಗಿಸಿದ್ದಾದಮೇಲೆ ಚೆನ್ನಾಗಿ ಬೆಂದಿದೆ ಟೊಮೆಟೊ. ನೋಡಿ, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ನಾವು ಇದಕ್ಕೇನು ನೀರು ಹಾಕಿಲ್ಲ, ಆ ಟೊಮೆಟೊದ ನೀರು ಹಿಂಗೆ ಬಿಟ್ಟಿದೆ. ಈಗ ಹುಣಸೆಹಣ್ಣು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಇನ್ನೂ ಸ್ವಲ್ಪ ದೊಡ್ಡ ಉರಿಯಲ್ಲಿಟ್ಟು ಚೆನ್ನಾಗಿ, ಅಂದರೆ ಇದು ನೀರು ಇಂಗೋವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಮತ್ತು ಈಗೇನು ಕುಕ್ಕರ್ ಮುಚ್ಚಳ ಮುಚ್ಚೋದು ಬೇಡ, ಹೀಗೆ ಓಪನ್ ಆಗಿ ಇದನ್ನು ನೀರು ಇಂಗೋವರೆಗೆ ಬೇಯಿಸ್ಕೊಳ್ಳೋಣ. ಈಗಲೇ ಇದಕ್ಕೆ ನಾವು ಹರಳುಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದು ಹುಳಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಒಂದೆರಡು ಹಿಡಿಯಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಬೇಯಲಿ, ನೀರೆಲ್ಲ ಸ್ವಲ್ಪ ಇಂಗಲಿ, ಅಲ್ಲಿವರೆಗೆ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ನೋಡಿ, ಇವಾಗ ನಮ್ಮ ಟೊಮೊಟೊ ಎಲ್ಲ ಚೆನ್ನಾಗಿ ಒಂದು ಹದಕ್ಕೆ ಬೆಂದಿದೆ. ಇವಾಗ ನೀರೆಲ್ಲ ಕಡಿಮೆ ಆಗಿದೆ. ಇಷ್ಟು ಇದ್ದರೆ ಸಾಕು ನೀರು. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡಿ ತಣಿಯೋದಕ್ಕೆ ಬಿಟ್ಬಿಡೋಣ. ಇದು ಒಂದು ಕಾಲು ಗಂಟೆ ಪೂರ ತಣ್ಣಗಾಗಬೇಕು, ಅಲ್ಲಿವರೆಗೆ ಬಿಟ್ಬಿಡೋಣ ಇದನ್ನು. ಇದೊಂದು 10 ನಿಮಿಷ, ನಾವು 10ರಿಂದ 15 ನಿಮಿಷ ಬೇಯಿಸಿದ್ದೀನಿ ನಾನು ಇದನ್ನು. ಯಾಕೆಂದರೆ ಅದು ನೀರೆಲ್ಲ ಇಂಗಬೇಕಲ್ಲ, ಹಂಗಾಗಿ. ಇದು ನೋಡಿ ಇವಾಗ ಪೇಸ್ಟ್ ಥರ ಆಗಿದೆ. ಇಷ್ಟರ ಮಟ್ಟಕ್ಕೆ ಇಷ್ಟು ಹದಕ್ಕೆ ನಾವು ಇದನ್ನು ಬೇಯಿಸ್ಕೋಬೇಕು, ನೀರು ಇಂಗಿಸ್ಕೋಬೇಕು. ಇವಾಗ ಇದನ್ನು ತಣಿಯೋಕೆ ಬಿಟ್ಬಿಡೋಣ ಒಂದು 20 ನಿಮಿಷ, ಯಾಕೆಂದರೆ ಇದು ಫುಲ್ಲು ತಣ್ಣಗಾಗಬೇಕು. ಆಮೇಲೆ ಮುಂದಿನ ಕ್ರಮ ನೋಡೋಣ. ನಾವು ಬೇಯಿಸಿರೋ ಟೊಮೊಟೊ ಆರೋಷ್ಟರಲ್ಲಿ ಒಂದು ಸಣ್ಣ ಬಾಣಲೆನ ಸ್ಟವ್ ಮೇಲೆ ಇಟ್ಕೊಳ್ಳಿ. ಅದಕ್ಕೆ ನೋಡಿ, ಇದೊಂದು ಸಣ್ಣ ಕಪ್ಪು ನೋಡಿದರೆ ಮದುವೆ ಮನೇಲಿ ಕೊಬ್ಬರಿ ಸಕ್ಕರೆ ಕೊಡ್ತಾರಲ್ಲ ಆ ಥರ ಕಪ್ಪು ಸಣ್ಣದ್ರಲ್ಲಿ ಅದರಲ್ಲಿ ಒಂದು ಸಾಸಿವೆ ಹಾಕ್ಕೊಂಡಿದ್ದೀನಿ, ಪುಟಾಣಿ ಮೆಟ್ಲು. ಮತ್ತು ಅದರಲ್ಲೇ ಸ್ವಲ್ಪ ಇದು ಇಂಪಾರ್ಟೆಂಟ್ ಮೆಂತ್ಯ ಒಂದು ಕಾಲು ಕಪ್ಪು, ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ. ಇಷ್ಟು ಮೆಂತ್ಯನ ಹಾಕ್ಕೊಂಡು ನಾವು ಚೆನ್ನಾಗಿ ಗಮ್ಮಂತ ಹುರ್ಕೊಳ್ಳೋಣ. ಗಮ್ಮಂತ ಹುರ್ಕೊಂಡು ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಸಾಸಿವೆ ಎಲ್ಲ ಸಿಡಿಬೇಕು, ಹಾಗೆ ಮೆಂತ್ಯ ಗಮ್ಮಂತ ವಾಸನೆ ಬರಬೇಕು. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ತೋರಿಸ್ತಾ ಇರೋ ನಾನು ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. 6 ತಿಂಗಳ ತನಕ ಗಾಜಿನ ಡಬ್ಬಿಲಿ ಶೇಖರಣೆ ಮಾಡಿ ಇಟ್ಕೊಂಡ್ರೆ ನಿಮಗೆ ಬರುತ್ತೆ. ತಿನ್ನೋಕ್ಕೆಲ್ಲ, ಅನ್ನಕ್ಕೆಲ್ಲ ಕಲಿಸ್ಕೊಳ್ಳೋಕ್ಕೆ, ಮೊಸರನ್ನಕ್ಕೆ ನೆಂಚ್ಕೊಳ್ಳೋಕ್ಕೆ, ಮತ್ತು ಚಪಾತಿ ರೋಟಿ ಇಂಥದಕ್ಕೆಲ್ಲ ನೆಂಚ್ಕೊಳ್ಳೋಕೆ ಕೂಡ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಗಮ್ಮಂತ ಹುರಿದಿದ್ದೀನಿ. ಇದು ಸಾಸಿವೆ ಸಿಡಿಯೋ ಶಬ್ದ ನಿಲ್ಲುತ್ತೆ. ಈ ಸಂದರ್ಭದಲ್ಲಿ ನಾವು ಸ್ಟೌವನ್ನು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಕಡೆಯಲ್ಲಿ ನಾವು ಸ್ವಲ್ಪ ಇಂಗನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನಾವು 1 kg tomato ಹಾಕಿದ್ದೀವಿ, ಜಾಸ್ತಿ ಹಾಕಬೇಕು ಸ್ವಲ್ಪ. ಇಂಗನ್ನು ಹಾಕಿದ್ದೀನಿ. ಮುಂಚೆನೇ ಹಿಂಗೆ ಹಾಕ್ಬಿಟ್ರೆ ಅದು ಹುರಿದಿದ್ದಕ್ಕೆ ಸ್ವಲ್ಪ ಅದರ ಫ್ಲೇವರೆಲ್ಲ ಹೊಟ್ಟೋಗುತ್ತೆ. ಅದಕ್ಕೆ ಕಡೆಗೆ ಬಿಸಿ ಇರುವಾಗ ನಾವು ಇದನ್ನು ಹಾಕ್ಬಿಟ್ಟು ಒಂದು ರೌಂಡ್ ಇದ್ರ ಜೊತೆಲಿ ಕೆದಕಿಟ್ಬಿಡೋಣ. ಇದು ಒಂದು ಸ್ವಲ್ಪ ಹೊತ್ತು ಕೂಲಾಗಲಿ. ಇದನ್ನು ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೌಡ್ರು ಮಾಡ್ಕೊಳ್ಳೋಣ. ಇದಕ್ಕೆ ನಾವೀಗ ಮಾಡ್ತಿರೋ ಡಿಶ್ಗೆ ಇದೇ ಇಂಪಾರ್ಟೆಂಟು. ಇದನ್ನು ತುಂಬ ಈ ಪುಡಿನ ಚೆನ್ನಾಗಿ ಹಾಕಿದ್ರೇ ಅದು ತುಂಬ ಟೇಸ್ಟ್ ಬರೋದು. ಹುರ್ಕೊಂಡಿದ್ದೆಲ್ಲ ಈಗ ತಣ್ಣದಿದೆ ನೋಡಿ, ಚೆನ್ನಾಗಿ ಆರಿದೆ, ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈಗ ನೈಸಾಗಿ ಪೌಡ್ರ್ ಮಾಡ್ಕೊಂಬಿಡೋಣ. ಈಗ ನಾನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ನೈಸಾಗಿ ಪೌಡ್ರ್ ಆಗಿದೆ. ನೈಸಾಗಿ ಆಗಬೇಕು, ತರ್ತರಿ ಇರಬಾರ್ದು. ಆವಾಗಲೇ ಇದು ಟೇಸ್ಟು ಚೆನ್ನಾಗಿರುತ್ತೆ. ನೀವು ನೈಸಾಗಿ ಮಾಡ್ಕೋಬೇಕು. ನೋಡಿ ಇಷ್ಟು ಪುಡಿನ ನಾನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಮುಂದಿನ ಕ್ರಮ ನೋಡೋಣ.
ನೋಡಿ, ಇದು ಟೊಮೆಟೊ ಎಲ್ಲ ನಾವು ಬೇಯಿಸ್ಕೊಂಡಿದ್ವಲ್ಲ, ನೀರೆಲ್ಲ ಹಿಂಗಿ ಈ ಥರ ಪೇಸ್ಟ್ ಥರ ಆಗಿದೆ. ಇವಾಗ ಇದನ್ನು ಒಂದು ರೌಂಡು ಇನ್ನೊಂದು ದೊಡ್ಡ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ನೈಸಾಗಿ ಮಾಡ್ಕೊಂಬಿಡೋಣ. ಇವಾಗ ಇನ್ನೂ ಚೆನ್ನಾಗಿ ನೈಸಾಗಿ ಆಗಿಬಿಡುತ್ತೆ ಇದು. ಈಗ ಇದನ್ನು ಒಂದು ರೌಂಡ್ ಮಾಡ್ಕೊಳ್ಳೋಣ. ಈ ರೀತಿ ನೀವು ಮಾಡೋದ್ರಿಂದ ಇದರ ಶೆಲ್ಫ್ ಲೈಫ್ ಚೆನ್ನಾಗಿರುತ್ತೆ. 6 ತಿಂಗಳ ತನಕ ನೀವು ಏನೂ ಕೆಡೋದಿಲ್ಲ, ನೀವು ಆರಾಮಾಗಿ ಇದನ್ನು ಉಪಯೋಗಿಸ್ಬೋದು. ಅಥವಾ ಅಡ್ವಾಸನೆ ಬರೋದಾಗಲಿ ಮತ್ತೊಂದಾಗಲಿ ಯಾವುದೂ ಆಗಲ್ಲ. ನೋಡಿ, ಇದನ್ನೆಲ್ಲ ನಾನು ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ನೀಟಾಗಿ ಇದಕ್ಕೆ ಏನು ಮೊದಲೇ ಹೇಳ್ತಾನೆ ಇದ್ದೀನಿ ಪದೇ ಪದೇ ನಾನು, ನೀರು ಮಾತ್ರ ಇದಕ್ಕೆ ಆ್ಯಡ್ ಮಾಡೋ ಹಾಗೆ ಇಲ್ಲ. ನೋಡಿ, ನಾವು ಟೊಮೊಟೊ ಬೇಯಿಸ್ಕೊಂಡಿದ್ದೆ ಎಷ್ಟು ಚೆನ್ನಾಗಿ ರಸ ಇದೆ, ಎಷ್ಟು ಚೆನ್ನಾಗಿ ಬರೀ ಅದೇ ನೀರಲ್ಲಿ ನಾವು ಇದನ್ನು ಬೇಯಿಸ್ಕೊಂಡಿದ್ದೀವಿ. ಅದೇ ಅಷ್ಟೇ ನೀರು ನಾವು ಉಪಯೋಗಿಸಿರೋದು, ಅದರದ್ದೇ ಟೊಮೊಟೊದೇ ನೀರಿರೋದು, ಅದು ಬಿಟ್ಟು ಬೇರೆ ಏನಿಲ್ಲ. ಇದನ್ನು ನಾವೀಗ ಚೆನ್ನಾಗಿ ನೈಸಾಗಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ನೋಡಿ, ಇದು ರುಬ್ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ರೆಡ್ ಕಲರಾಗಿ. ನೋಡಿ, ಈಗ ರೆಡಿಯಾಗಿದೆ. ಈಗ ಇದನ್ನು ನಾವು ಈಗ ಇನ್ನೂ ಒಂದು ಕ್ರಮ ಇದೆ, ಅದನ್ನು ಮಾಡೋಣ. ಏನಂತ ನಾನು ತೋರಿಸ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನು 150 ಗ್ರಾಮ್ನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಈಗ ನೋಡಿ, ಎಣ್ಣೆ ಎಲ್ಲ ಕಾದಿದೆ. ಈಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ತಿದ್ದಂಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಎರಡು ಸ್ವಲ್ಪ ಲೈಟ್ ಬ್ರೌನ್ ಬರಲಿ. ಸ್ನೇಹಿತರೆ, ಎಲ್ಲರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾಕೆಂದರೆ ನೀವೊಂದು ಕಮೆಂಟ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೊಂದು ಹುರುಪಿರುತ್ತೆ. ಹಾಗಾಗಿ ನನಗೊಂದು ಅಂತ ಹೋಗಿ ಮಾಡಬೇಕಪ್ಪ, ನೋಡ್ತಿದ್ದಾರೆ ಅಂತ ಅನ್ನೋ ಒಂದು ಭಾವನೆ ಬರುತ್ತೆ. ಹಾಗಾಗಿ ನೀವು ನನ್ನ ವೀಡಿಯೋಸ್ನ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇದಕ್ಕೇನು ನೀವು ದುಡ್ಡು ಕೊಡಬೇಕಾದಿಲ್ಲ, ನೀವೆಲ್ಲ ನೋಡ್ತೀರಲ್ವ ನಮ್ಮವರು ಅಂತ ಒಂಚೂರು ಎನ್ಕರೇಜ್ ಮಾಡಿ. ನೋಡಿ, ಇದು ಲೈಟ್ ಬ್ರೌನ್ ಆಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಹಸಿ ಎಲ್ಲ ಹೋಗಬೇಕು ಸ್ನೇಹಿತರೆ ಇದ್ರದ್ದು ಕರಿಬೇವಿನ ಸೊಪ್ಪಿಂದು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ಇದೆಲ್ಲ ಸೌಂಡು ಕಡಿಮೆ ಆಗ್ತಾ ಬರ್ತಾ ಇದೆ. ಇನ್ನು ಹೀಗೆ ಪೂರಾ ಸೌಂಡ್ ಕಡಿಮೆ ಆಗೋವರೆಗೆ ಇದನ್ನು ಹುರ್ಕೊಳ್ಳಿ.
ಇವಾಗ ಆಗಿದೆ ನೋಡಿ, ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಬಾಡಿದೆ ನೋಡಿ, ಶಬ್ದ ಎಲ್ಲ ನಿಂತಿದೆ. ಈ ಸಮಯದಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಟೊಮೆಟೊ ಪ್ಯೂರಿ ಥರ, ಅದನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನಿಧಾನಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ರಸ ನಾನು ಪೂರ ತೆಕ್ಕೊಂಡಿದ್ದು ಮಿಕ್ಸಿಗೆ ಹಾಕಿ ಇದನ್ನು ಮಿಕ್ಸಿ ಜಾರಿಂದ ಕೈಯಲ್ಲಿ ನೀಟಾಗಿ ಎಲ್ಲ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದೆಲ್ಲ ನಿಮಗೆ ತೋರಿಸಿದ್ರೆ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿ ತೋರಿಸಿಲ್ಲ. ನೋಡಿ, ಎಲ್ಲ ಮಿಕ್ಸಿ ಜಾರಿಂದ ತೆಗೆದು ಹಾಕ್ಕೊಂಡಿದ್ದೀನಿ, ಇಷ್ಟ ಆಗಿದೆ. ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ಆಲ್ರೆಡಿ ಒಂದು ರೌಂಡು ಬೇಯಿಸಿರೋದ್ರಿಂದ ಇದು ಬೆಂದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇವಾಗ ಇದನ್ನ ಫ್ರೈ ಮಾಡೋದ್ರಿಂದ ಇದರಲ್ಲಿ ಎಣ್ಣೆಯಲ್ಲಿ ಇದನ್ನ ಇನ್ನೂ ಹಸಿ ವಾಸನೆ ಎಲ್ಲ ಹೊಟ್ಟೋಗುತ್ತೆ. ಸೊ ಇವಾಗ ಇದನ್ನು ಒಂದು 5 ನಿಮಿಷ ಬೇಯಿಸಿದ ಮೇಲೆ ನಾವು ಇದಕ್ಕೆ ಮಸಾಲೆ ಹಾಕ್ಕೊಳ್ಳೋಣ. ಏನೇನಪ್ಪ ಹಾಕ್ಕೊಳ್ಳೋದಂದರೆ ಇದಕ್ಕೆ ನೋಡಿ, ನಾನು 3 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಇದು ನಾನು ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಹುರಿದು ಪುಡಿ ಮಾಡಿಟ್ಟಿರೋದು, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ನಾವು ಹುಣಸೆ ಹಣ್ಣು ಹಾಕಿದ್ದೀವಿ, ಮತ್ತು ಟೊಮೊಟೊ ಹಾಕಿರೋದಲ್ವ, ಸ್ವಲ್ಪ ಹುಳಿ ಇರುತ್ತೆ. ಹಾಗಾಗಿ ಒಂದು 2 ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡ್ರೆ ಇದರ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಒಂದು 2 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇನ್ಮೇ ಇದು ಅಕಸ್ಮಾತ್ ನಿಮ್ಗೆ ಇನ್ನೂ ಉಪ್ಪು ಸಹ ಅಥವಾ ಖಾರ ಸಾಕಾಗಿಲ್ಲ ಅಂದರೆ ಬೇಯುವಾಗಲೇ ನಾವು ಟೊಮೆಟೊ ಬೇಯುವಾಗಲೇ ಉಪ್ಪು ಹಾಕ್ಕೊಂಡಿದ್ದೀವಿ ಚೆನ್ನಾಗಿ. ಅದಕ್ಕೆ ಇನ್ನೂ ನಿಮಗೆ ಬೇಕು ಎಕ್ಸ್ಟ್ರಾ ಅಂತಂದರೆ ಬೇಕಾದ್ರೆ ಟೇಸ್ಟ್ ನೋಡಿಬಿಟ್ಟು ನೀವು ಹಾಕ್ಕೋಬೋದು. ಇದು ಒಂದು 10ರಿಂದ 15 ನಿಮಿಷ ಇದನ್ನು ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಕೆದಕಬೇಕು. ಇದು ಅವಾಗ ಚೆನ್ನಾಗಿ ಗಟ್ಟಿಯಾಗುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಂಡು ಬರಬೇಕು. ಆವಾಗ ನಮಗೆ ಇದು ಆಗಿದೆ ಅಂತ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೀವು ಅಷ್ಟೇ ಸ್ನೇಹಿತರೆ, ಇದನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. 6 ತಿಂಗಳವರೆಗೆ ಕೆಡದಂಗೆ ಇಟ್ಕೊಳ್ಬೋದು. ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಬೋದು. ಆಗಲೇ ಹೇಳಿದಾಗೆ ಮೊಸರನ್ನಕ್ಕೆ ಸಖತ್ತಾಗಿರುತ್ತೆ. ಮತ್ತು ಪೂರಿ ಮತ್ತು ಚಪಾತಿಗೆಲ್ಲ ನೆಂಚ್ಕೊಂಡು ತಿನ್ಬೋದು. ಜೋಳದ ರೊಟ್ಟಿ ಆ ಥರ ಎಲ್ಲದಕ್ಕೂ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ರೇರಾಗಿ ಈಗ ಟೊಮೆಟೊ ಎಲ್ಲ ಒಂದೊಂದು ಸಲ 100 ರೂಪಾಯಿ 150 ರೂಪಾಯಿಗೆಲ್ಲ ಹೊಟ್ಟೋಗಿರುತ್ತೆ. ಅಂಥ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಆವಾಗ ಈಗ ಕಡಿಮೆ ಇದೆ ರೇಟು. ಇಂಥ ಸಮಯದಲ್ಲಿ ನೀವು ಟೊಮೊಟೊನ ಹೆಚ್ಚಿಗೆ ತೊಗೊಂಡು ಈ ರೀತಿಯಾದಂಥ ಡಿಶ್ ಮಾಡಿಟ್ಕೊಳ್ಳೋದ್ರಿಂದ ನಿಮಗೆ ವರ್ಷವೆಲ್ಲ ನೀವು ಟೊಮೊಟೊನ ಎಂಜಾಯ್ ಮಾಡ್ಬೋದು. ಟೊಮೊಟೊನ ನಾವು ತಿಂದ್ವಿ ಅಂತ, ಯಾಕೆಂದರೆ ರೇಟ್ ಜಾಸ್ತಿ ಇರುವಾಗಂತೂ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಇದನ್ನು ಈಗ ಬಿಟ್ಬಿಡೋಣ ಸ್ನೇಹಿತರೆ. ಒಂದು ಸಿಮ್ಮಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಒಂದು 5 ನಿಮಿಷ ಇಡೋಣ. ಅದಾದಮೇಲೆ ಮತ್ತೆ ತಿರ್ಗಾ ಕೆದ್ಕೋಣ. ಹೀಗೆ ಪೂರ ಕೆದಕ್ತಾ ಇರಬೇಕು ಎಣ್ಣೆ ಬಿಟ್ಕೊಳ್ಳೋವರೆಗೇನು.
ನೋಡಿ, ಈಗ ಬೇಯ್ತಾ ಇದೆ ಇದು. ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡ್ವಲ್ಲ ಮೆಂತ್ಯ ಮತ್ತು ಸಾಸಿವೆ ಪುಡಿ, ಅದನ್ನು ಹಾಕ್ಕೊಳ್ಳೋಣ. ಇದೇ ಇದಕ್ಕೆ ಟೇಸ್ಟು ಸ್ನೇಹಿತರೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಮೆಂತ್ಯ ಮತ್ತು ಸಾಸಿವೆ ನಾವೆಷ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಂಬಿಡೋಣ. ನಿಧಾನಕ್ಕೆ ತಿರುಗ್ತಾ ಇರೋಣ. ನೋಡಿ, ಇನ್ನೇನು ಆಗ್ತಾ ಬರ್ತಾ ಇದೆ, ಗಟ್ಟಿ ಆಗ್ತಾ ಇದೆ. ನೋಡಿ, ಇನ್ನೂ ಸ್ವಲ್ಪ ಹೊತ್ತು ಎದ್ಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ರೆಡಿಯಾಗಿದೆ ಇದು. ನೋಡಿ, ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ, ಕಾಣಿಸ್ತಾ ಇದೆ ನಿಮಗೆ. ಈ ಹಂತದಲ್ಲಿ ನೀವು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ತಣಿಯೋಕೆ ಬಿಟ್ಬಿಡಿ. ತಣಿಯೋಕೆ ಬಿಟ್ಟು ಆಮೇಲೆ ಇದನ್ನು ಒಂದು ಗಾಜಿನ ಡಬ್ಬಿಲಿ ಅಥವಾ ಪ್ಲಾಸ್ಟಿಕ್ ಕಂಟೈನರಲ್ಲಿ ತುಂಬಿಸಿಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಯಾವ ಥರ ಕಾಣಿಸ್ತಾ ಇದೆ ನಿಮಗೆ ಇವಾಗ. ನೋಡಿ, ನಿಜವಾಗ್ಲೂ ಪುಳಿಯೋಗರೆ ಗೊಜ್ಜೇನೋ ಅನ್ನೋ ಥರ ಕಾಣಿಸ್ತಾ ಇದೆ ಅಲ್ಲ. ನೋಡಿ, ಈ ತೊಕ್ಕು ನಿಮಗೆ 6 ತಿಂಗಳ ತನಕ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು 5 ನಿಮಿಷ ಇದನ್ನು ತಣಿಯೋಕೆ ಬಿಟ್ಬಿಡೋಣ. ಚೆನ್ನಾಗಿ ತಣೀಲಿ. ಆಮೇಲೆ ನಾವು ಇದನ್ನು ಡಬ್ಬಿಲಿ ಶೇಖರಿಸಿಡೋಣ. ಎಲ್ಲ ಸ್ನೇಹಿತರೆ ನೋಡಿ, ಇದು ಇವಾಗ ತಣುತ್ತಿದೆ. ಇದನ್ನು ಇದೊಂದು ಬಾಟ್ಲಿಗೆ, ಪ್ಲಾಸ್ಟಿಕ್ ಬಾಟ್ಲಿಗೆ ಹಾಕಿದ್ದೀನಿ ನಾನು. ನೀವು ಬೇಕಾದರೆ ಗಾಜಿನ ಬಾಟ್ಲಿಗೆ ಹಾಕ್ಕೊಳ್ಬೋದು. ನಾನು ಇದೊಂದು ಬಾಟ್ಲಿಗೆ ಹಾಕಿ ಇದನ್ನು ಸ್ಟೋರ್ ಮಾಡ್ಬೋದು. 6 ತಿಂಗಳ ತನಕ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಮತ್ತೊಂದು 2 ತುತ್ತು ಜಾಸ್ತಿ ಸೇರುತ್ತೆ ಸ್ನೇಹಿತರೆ. ನೀವು ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬಂತು ಅಂತ ನೀವು ಖಂಡಿತ ಮಾಡ್ತೀರಾ ಮೆಸೇಜು, ಖಂಡಿತ ನೀವು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.